ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನದ ಪುನರ್ ಪ್ರತಿಷ್ಠೆ ಬ್ರಹ್ಮಕಲಶಾಭಿಷೇಕದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಂಗವಾಗಿ ಕಲ್ಲಡ್ಕ ವಿಠಲ್ ನಾಯ್ಕ್ ಮತ್ತು ಬಳಗದವರಿಂದ Geetha Sahithya Sambhrama ಸೋಮವಾರ ರಾತ್ರಿ ನಡೆಯಿತು. ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದಷ್ಟು ಚೆಂದ ನಿಮಗಾಗಿ ಇಲ್ಲಿದೆ.
ಬಿಂಬಕ ದಂಬಕ ಬಿಂಬ ಪ್ರಸನ್ನ ವೆಂಕಟ ನಂಬಿದ ಬಿಂಬೆವನೆಂಬ ಕುಟುಂಬಿ
ಎಂತ ಶ್ರೀಮಂತನಂತನೋ ಶ್ರೀಕಾಂತೆಯ ಕಾಂತ, ಎಂತ ಶ್ರೀಮಂತನಂತನೋ, ಎಂತ ಶ್ರೀಮಂತನಂತನೋ ಶ್ರೀಕಾಂತೆಯ ಕಾಂತ, ಎಂತ ಶ್ರೀಮಂತನಂತನೋ, ಎಂತ ಶ್ರೀಮಂತನಂತನೋ.
ಲಿಂಬೆ ಚಮಚ ಓಟ ಬಂಡ ಬಾಯಡಿ ಚಮಚ ದಿವನು, ಕೊಡಿಟ್ಟು ಲಿಂಬೆ ದಿವನು, ಚಮಚಲ ತಿರ್ತು ಬುರ್ರವಲ್ಲಿ ಲಿಂಬೆಲ ತಿರ್ತು ಬುರ್ರವಲ್ಲಿ. ಚಮಚ ಬಂಡ ನಿನ್ನ ಜೀವನದ ಸಾದಿ ಮಗ, ಲಿಂಬೆ ಬಂಡ ಅಪ್ಪಮ್ಮನ ಮರ್ಯಾದಿ. ಅಪ್ಪಮ್ಮನ ಮರ್ಯಾದೆ ತಿರ್ತು ಬಾಡದ ಲೆಕ್ಕ ನಿನ್ನ ಜೀವನದ ಪುಬಣ್ ಪುಣಂಚಿನ ಲಿಂಬೆ ಚಮಚ ಓಟದ ಮೂಲಕ ನಮ್ಮ ಕಲ್ಪ ಎಂದಂಡ ಮಾತ್ರ ಜೋಕ್ಲೆಗೆ ಲಂಕ ಜೋಕ್ಲು ದಿಕ್ಕು ಅತ್ತಂದೆ ಇಜ್ಜಿಂದಂಡ ಅರ್ಜೆಂಟ್ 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 ನಮ್ಮ ಮಲ್ತಂದಂಡ ಅರ್ಜೆಂಟ್ ಅರ್ಜೆಂಟ್ ಜೋಕ್ಲೆಗೆಲ್ಲ ಮಿಕ್ಸ್ ಆತನು. ಇದಕ್ಕೆ ಕಾರ್ಯಕ್ರಮಕ್ಕೆ ಅರ್ಧ ಗಂಟೆ ಪುನಗ ಮೇರೆ ಬಂಜಿವೇನ ಶುರು ಆಯ್ತು. ಬಂಜಿವೇನ ಶುರು ಅಂಡ್ ಬಂದು ಕೈತಲ್ಲ ಡಾಕ್ಟರ್ ಆಯ್ತಡೆ ಹೋಯ್ತು ಬೋಡು ಎಡ್ಡೆ ಡಾಕ್ಟರ್ ಮಾತ್ರ ಆರು ಮುಂದೆ ಬರೆದೂರು ಪೂಜೆ ಮಾತ್ರದ ಪುದರ್ ಬರೆದೂರು ಪೂಜೆ ಆರು ನಂಬರ್ ಬರೆದೂರು ಬೇರೆ ಪತ್ತು ನಂಬರ್ ಅದ ಬರೀ ಮೆಡಿಕಲ್ ತೋಜ್ಪಾಂಡು ಎಂಚನ ಅಂಚಿ ಇಂಚಿ ತುಯ್ಯೆ ಒಂಜಿ ಕೊರಿಯೆ ಕಷಾಯ ಅಂಚಿನ ಪತ್ತ ಒಂಜಿ ಚಮಚ ಒಂಜಿ ಚಮಚಲ ಪೂರ್ತಿ ಬಂಜಿಗೆ ಬೋಯರ್ನೇದಲ್ಲ ಒಂಜಿ ಅರ್ಧ ಲೋಟೆ ಬೋಡ ಆಂಡ್ಲ ಒಂಜಿ ಚಮಚ ಫರಿ ಬೆಟ್ಟಿಗೆ ಕಂಪ್ಲೀಟ್ ಕ್ಲೋಸ್ ಅದ. ನಿಜ ಅದು ಡಾಕ್ಟರ್ನ ಪಂಡ ಅಂಚ ಬಂಜಿ ಬೇನದ ಸಂತಾನ ಜಿಂಬೇರಿ ಒಳ್ಳೆರು ತುಣಗ ಅರಮಣಿ ಬೆಟ್ಟಿಗೆ ದೋಜುಂಡು ಅಂತಂದೆ ಮೇರೆ ನಾಡೊಂದು ಒಣಗ ಶೌಚಾಲಯದ ಎದುರ್ಬೋದು ಅಂತಂದು ಬಲೆ ಮಾರ ಲೇಟ್ ಅಂಡ ಅವಳು ಧನ್ಯವಾದ ಒಂದುಂಡು ಬಣ್ಣಗ ಪಿರ ಬತ್ತಿರು ಒಳ್ಳೆರು ತುಣಗ ಒಳ್ಳೆ ಉಳ್ಳೆ ಬರ್ಪೇರು ಬೋಪೇರು ಪಿರ ಹೋಯ್ತೊಂದು ಒಂದು ಡಾಕ್ಟರ್ ಆಯ್ತದೆ ಬಂಜಿ ಬೇನೆ ಉಂಟುದುಂಡು ಡಾಕ್ಟರ್ ಒಂದು ಶೌಚಾಲಯದ ಬಾಗಿಲ್ದಾಡೆ ಉಂಟ ಪೋಪೇರು ಒಂದು ದೋಷ ದಿಪ್ಪ ಅತ್ತು ಸೀಕಾ ದಿಪ್ಪ ಅವ್ರು ಮೆಡಿಕಲ್ ದಾನ್ ಎತ್ತಿಗೆಂದಿರು ಹೋಗಿ ಬರ್ತಾಯ ಅವು ಪತ್ತೆ ತೈಜಾನ್ ಡಾಕ್ಟ್ರೆ ಒಂತೆ ಏಳೆ ತಲ ಒಂತೆ ಮೂಜೆ ತಲ ಪಾಡ್ದು ಪುರ್ಲು ಕುರ್ಕ ಅದು ಕೊರ್ತೆ ಅಂದೆ ಬೊಕ ಅಂಚ ಮಲ್ಪಂದೆ ಕುಲ್ಲುವೇರ ಮಾರೆ ಏಳೆತ್ತ ಜುಲಾಬು ಪೋಯರೆ ಮೂಜೆ ಮೂಜೆತ್ತ ಜುಲಾಬು ಅಂತಾರೆ ಇದು ಬಂಜಿಡ್ ಮಿಕ್ಸ್ ಆತ ಇದು ಏಳೆತ್ತ ಅನಗಾರ ಪೋಪುಣಿ ಆತನ ಮೂಜೆತ್ತ ರೆಡಿ ವಾಪಸ್ ಜೋಕ್ಲೆಗಳ ನಿಮ್ಮ ಮಂಡೆಡ್ ಅಂಚನೆ ಆತನ ಒಯ್ನ ಧಾರಾವಾಹಿನ ನಂಬುಣ್ಣ, ಧಾರ್ಮಿಕ ಭಾಷಣ ನಂಬುಣ್ಣ, ದೇವರನ್ನ ನಂಬುಣ್ಣ, ಏರು ಬಣ್ಣೆನ ನಂಬುಣೆ ಐಕು ಬಂಡೇರ ಎಲ್ಲಿ ಅಪ್ಪುಣಗ ನಿಖಿಲ್ ಕಲ್ಪವಡನೆ ಎಡ್ಡೆ ಶಬ್ದ. ಹಿರಿಯರಿಗೆ ಸಮಾಧಾನ ಸಿಗಬೇಕಾದ್ರೆ ದೇಗುಲ, ಮಗುವಿಗೆ ಸಮಾಧಾನ ಸಿಗಬೇಕಾದ್ರೆ ಜೋಗುಳ. ಏತು ಸುಲಭ ಬಂಡೇರದು ಎಂಗ್ಲು ಪೂರ ಎಲ್ಲಿ ಅಪ್ಪುಣಗ ಪುಟ್ಟಿ ಬೆಟ್ಟಿಗೆ ಸುರುಕುಗೆ ಎಣ್ಣೆಂಚಿನ ಬಂಡ ಶಬ್ದ. ಆ ಶಬ್ದ ಆಜಿ ವರ್ಷ ಮುಟ್ಟ ಎಡ್ಡೆಡಿಗೆ ಏನ್ ಪಲೆ ಉಂಡೆ.
ತುಳಸಿದ ಕಟ್ಟೆಗೆ ಸುತ್ತದು ಮೊತ್ತೈಸಿ ನಿನೆದೀದು ಬತ್ತಲು ಕೈ ಮುಗಿದು ಬುಲಿ ಪುಣ ಬಾಲೆನ ನುಪ್ಪಾದು ಮಾನಾದು ಬುಲಿ ಪುಣ ಬಾಲೆನ ನುಪ್ಪಾದು ಮಾನಾದು ತೊಟ್ಟಿಲಡೊಚ್ಚಲು ಕೈ ಮುಗಿದು ಜೋ ಜೋ ಬಾಲೆ ಜೋ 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 ಬಂಗಾರು ಜೋ ಜೋ. ನನ್ನ ಬುಡ್ಚು ಇತ್ತೇನೆ ಬರ್ತಾರೆ ಆತನ ಬಿರ ಜೋ ಜೋ ವಂಡ ಮಲ್ಲಕಲ್ಲ ಜಿಪ್ಪಿ ರೆಡಿ. ಆ ಶಬ್ದನಕ್ಕೆ ಏನ್ಪಲ್ಲ ಎಂದು ಬೊಲ್ಪುಗಳಾಕದೆ ನಿಂತಲ್ಲಿ ನಿಲ್ಲಂಗಿಲ್ಲ ಕುಂತಲ್ಲಿ ಕೂರಂಗಿಲ್ಲ ಏನೇನೋ ಆಯ್ತದಲ್ಲ ಜುಮ್ ಜುಮ್ಮಾಯ ವಂಡ ಡಾಕ್ಟರ್ ಪನ್ಪೇರು ಅವು ಮೂಲ ವ್ಯಾಧಿ. ಬೇರೆ ಗುಂತಿಯರ್ಲಾಬ್ಜಿ ಕುಳ್ಳಿಯರ್ಲಾಬ್ಜಿ ಜುಮ್ ಜುಮ್ ಪನ್ಪುಂಡ ಟೈಸನ್ ಕೋರಿದಿಂದ ಬಿಕ್ಕೊಡ್ಚಿ ಪನ್ಪೇರು ಹೆಣ್ಮೆ ತೆನ್ನೆ ಮುಟ್ಟಾದು ಬೋಲಿ. ಐಕ್ ರಾಗದ ಸಂಗೀತಕ್ಕೆ ಏನ್ ಪಾವನ ಬಿಡ್ದು ರೋಗದ ಸಂಗೀತಕ್ಕೆ ಏನ್ ಪಾವನನಿ ತೊಟ್ಟಿಲು ಬೀಜಿನಗಲ ಮಾಳು ಬಿಯಂಗೆ ಮಾಳು ಬಿಯಂಗೆ ಜಪ್ಪು ಮಾಳು ಬಿಯಂಗೆ ಬಳೆ ಮಾಳು ಬಿಯಂಗೆ వంಡ ಮಾಳಂದೊಡುಪಿ. ಎಡ್ಡೆ ಶಬ್ದಕ್ಕೆ ಏನ್ ಪಾಲೆಂದು ಬಣ್ಣಂಚಿನ ಎಡ್ಡೆ ಶಬ್ದಕ್ಕೆ ಏನ್ ಪಾಣ ಜೋಕುಲು ಏತು ಹುಷಾರಪ್ಪ ಏತು ಎಡ್ಡೆ ಶಬ್ದಕ್ಕೆ ಎಣ್ಣ ಜೋಕುಲು ಮುರಣರಿ ನೆಕ್ಕಬೋತಿ ಅಪ್ಪನೊಟ್ಟಿಗೆ ಬಂತಿ ಬೇರೆ ತೋಟಕ್ಕೆ ಹೋಗ್ಬೋದು ಪತ್ತು ನಿಮಿಷ ಅಪ್ಪಣೆ ಪಂಟ್ ಪಂಡೆ ಅಮ್ಮ ಎನ್ನ ಕೈಕಾರ್ ಪುರ ಒಂಜಿ ನಮಣೆ ಅವನ ಕೈಕಾರ್ ಪುರ ಒಂಜಿ ನಮಣೆ ಅಪ್ಪಣ ಕಣ್ಣು ಬಿಡ ತೂವಡು ಬಾಸೆ ಕಿಟ್ನೆ ನಿಕ್ಕ ತಿರ್ತದ ಒಂಜಿ ಪುರಿ ಈಡೆ ಮುಟ್ಟ ಬಣ್ಣೆಟಲ್ಲ ನಿಕ್ಕ ಸೋಯಜ್ಜ ವಾಸೆ ಕಿಟ್ನೆ ಪಿರ ತೋಟಕ್ಕೆ ಬರ್ಪೆ ಅಂದ್ರೆ ಲಾಗಬಾಡ ಸುರುಕು ಪುರಿನ್ ರಟ್ಟಲ್ಲ ಐಕೊಂಜಿ ನೆತ್ತ ಇರದಿಕ್ಕೊಂಡು ಹೆಚ್ಚಿನ ಸಾಂಬ್ರಾಣಿ ಸಾಂಬ್ರಾಣಿ ಬಿರಾಣಿ ಮುಟ್ಟಲ್ಲ ಅಂಡಿ ಬೆ ಪುರಿನ್ ರಟ್ಟಾಯಿ ಸಾಂಬ್ರಾಣಿ ಮುಟ್ಟಾಯಿ ಮುಟ್ಟಣಗ ಮೇಣಂಜಿ ಪದ್ಯ ಬಾರಿ. ಕಂಬೊಳ್ಳಿ ಪುರಿ ಎನ್ನ ಬಲತ ಕಾರಗೆ ಬಡ್ತಂಡೆ ಕಂಬೊಳ್ಳಿ ಪುರಿ ಎನ್ನ ಬಲತ ಕಾರಗೆ ಬಡ್ತಂಡೆ ಬಡ್ತನ ಕಂಬಳಿ ಪುರಿ ಮಿತು ಮಿತು ಪರಪುಂಡು ಬಡ್ತನ ಕಂಬಳಿ ಪುರಿ ಮಿತು ಮಿತು ಪರಪುಂಡು ಪರತಿನ ಜಾಗೆಡೆ ಚರ್ಮ ಕಿರ್ಂಬುಂಡು ಪರತಿನ ಜಾಗೆಡೆ ಚರ್ಮ ಕಿರ್ಂಬುಂಡು ಕಂಬಳಿ ಪುರಿ ಕಿರ್ಮುಂಡೆ ಅಮ್ಮ ಕಂಬಳಿ ಪುರಿ ಕಿರ್ಮುಂಡೆ ಅಮ್ಮ ಎಂಕ್ ಗೊತ್ತಿ ಜಂಡಮ್ಮ ನನ್ನ ತುಂಬುಗೆ ನನ್ನ ತೋಟಗುಲೆಪ್ಪಡಮ್ಮ ಎಲ್ಲೆಡ್ದು ಬೊಕ್ಕ ತೋಟಗುಲೆಪ್ಪಡಮ್ಮ ಎಕಡೆ ಪಂಡಜ ನಮ್ಮ ತೋಟಡು ಕಂಬಳಿ ಪುರಿ ಉಂಡು ಪಂಡಜ ಪಂಡಜ ಪಂಡಜ. ಒಡ್ಡೆ ರಾಗಗಳ ದಿಕ್ಕೊಂಡು ತಾಳಗಳ ದಿಕ್ಕೊಂಡು ಒಡ್ಡೆ ಸ್ವರಚಿತ ಕವನ ಇತ್ತದ ಜೋಕ್ಲಿಗೆ ಬರೆಯರ್ಲ ಬಂಗ ಬರೆಯಲೆ ಕೊಂಚ ನಲಿಪುಲೆ వంಡಲ ಸ್ಟೆಪ್ ದಿಕ್ಕು ಅನ್ಪೇರು ತಾಕತ್ತದ ಕಲೆ ಕಲ್ಪಾಲೆ ಜೋಕ್ಲೆಗೆ ಐಕ ಅಷ್ಟಾವಧಾನ ಸೇವೆ ಹಿಡದುಲೆ ಯಕ್ಷಗಾನಲ ಒಂಜಿ ಬತ್ತನ ಐಕ್ ಒಂತೆ ಎಡ್ಡೆ ಗುರು ಕಲ್ಪ ಮುರುಕೇನ ಕಲ್ಪವಣಂಚಿನ ಎಡ್ಡೆ ತಾಕತ್ತದ ಕಲೆ ಕಲ್ಪಳಿತೆ ಬರ್ಕತ್ತರಿ ಮದ್ಮೆಗೆ ಒಬ್ಲೆ ಕಂಡ ಮುರಣಿ ವಾಟ್ಸ್ಆಪ್ ಬತ್ತು ತಾಳಿ ಕಟ್ಟುವಾಗ ತಡೆದ ವಧು ರೆಡಿ ಇಲ್ಲಿ ಆಲ್ ಪಂಡಲ್ ನನ್ನ ನಿನ್ನ ನಡುವೆ ಏನಿಲ್ಲ ಕರಿಮಳಿ ಮಾಲೀಕ ನೀನಲ್ಲ.
ಬೇವೈಕ್ ಕಟ್ಟುಣೆ ಅಶ್ವತ್ಥ ಮರಕ್ಕೆ ಕಟ್ಟುಣ ಮುರಿದು ಬಿದ್ದ ಮದುವೆಗೆ ಒಂದು ಪುರ ಬರಪುಣೆ ಬೊಕ್ಕರಿಯನ ಗಮ್ಮತ್ತಿತ್ತು ಮರಣಿ. ಮದುವೆ ಮಂಟಪದಲ್ಲಿ ವಧುವಿಗೆ ಬಲವಂತವಾಗಿ ಸಿಹಿ ತಿನ್ನಿಸಿದ ವರ ಹೊರೋಣಿ ಬೇ ಮೈಸೂರು ಪಾಕ್ ತಳ್ಳೊಂದುಲ್ಲಿ ಅಲ್ಲಿ ಬಾಯಿ ಬಿಡೊಂದಿಜ್ಜ ಪಾಪ. ಅಲ್ಲಿಗೆ ಶುಗರ್ ಉಂಡ ಅಂದ್ ಬೇಗದಾನೆ ಇತ್ತೆ ಮದ್ಮೆ ಅಪ್ಪಣೆ ಫೇಸ್ಬುಕ್ ಫೇಸ್ಬುಕ್ ಬ್ಯಾಂಕ್ದ ಪಾಸ್ಬುಕ್ ಪಾಸ್ಬುಕ್ ಗತ್ತ ಏತು ಲಕ್ಷ ಉಂಟು ತೂಪುಣ ತನ್ನ ಸಂಸಾರದ ಬಗ್ಗೆ ಲಕ್ಷ ಇಜ್ಜಿ. ಲಾಸ್ಟ್ಗೆ ಪೇಸ್ಟ್ ಒತ್ತು ನೆಟ್ಟು ಡೈವರ್ಸ್ ಆಯ್ರ. ಹತ್ತು ಕೂಲಿಗೆ ಕ್ಲಿಪ್ ವಾಡ್ದಿತ್ತನ ಏರೇ ಗೊತ್ತು ಆಲ್ದೆತ್ತು ಮದ್ಮೇನ ಕೆತ್ತಂಡೆ ಕೊಂಚ ಚಾಟಲ್ಲ ಮದ್ಮೆ ಎಲ್ಲ ಸಾಮಾನ್ಯ ನರಮಣಿಯ ಮಾರ್ರೆ. ಮದ್ಮೆ ಎಲ್ಲ ಏನೆಲ್ಲ ಕಣೆ ಪುಡ್ಕೆನ ಪುಡ್ಕೆನ ಜವಣಿ.
Correct correct sir.
Correct వంట ಜಿಂದ ಒಂಜಿ ರೂಪಾಯಿ ಅವರೇ ಮಾ ಒಣಸು ಅಂತ ಬತ್ತದ ಆತಿ ಆಯೆ ಮದ್ಮಲೇನ ಬಗ್ಗಾಯೆ ನಡೂ ಬೆರಿ ಕೊಂಜಿ ಡೀಪ್ ಬದಿ ಐಕ್ಯಾನ ಕೈ ಮುಗಿದು ಪನ್ಪುಣೆ ಮಾತೆರಡಲ್ಲ ಸುರುಕೇ ಟೈಲರ್ಡಪ ನೋಡು ನಡು ಬೆರಿಟ್ ಹೆಚ್ಚ ಜಾಗೆ ಬುಡೊಡ್ಚಿ ನಡು ಬೆರಿಟ್ ಹೆಚ್ಚ ಜಾಗೆ ಬುಂಡ ತಾಕುನಿ ಎಂಕ್ಲ ಆಂಜನಕ್ಲ ಬುಡ್ಪಣ ತುಲೆ ಜಾಗೆ ಎಂಕ್ಲೆ ಓಳು ಊರುನುಂದೆ ಒತ್ತಿ ಅಂಡ ಇತ್ತ ಜಾಗೆ ಬುಂಡಲ್ಲ ಒಂಜಿ ಅಡ್ಡೆ ಮಿತ್ತಡದೊಂಜಿ ಫ್ಲೈ ಓವರ್ ಬೈ ಫ್ಲೈ ಓವರ್ ಬೂರ್ಂಡು ಇಂಜಿನಿಯರ್ ಸಸ್ಪೆಂಡ್. ಕೆಲವು ದಕ್ಲ ನಾಡು ಬೇರಿತ್ತ ಜಾಗೆ ತುಂಡ ಒರಿಯ ಹಾಕುನೆ ಬಿಡ್ಲಿ ರಡ್ಡು ಕುಟುಂಬ ದಾಖಲೆ ಸೇರಿದ ಹಾಕೋಲಿ ಆತು ಜಾಗೆ ఒక ಕರೆಕ್ಟ್ ನೆಂಪು ಅನ್ಪುಲೇರು ಹದಿನಾರನೇ ಇಸ್ವಿಡ್ ಮೂಲು ಜಾಗೆ ಬಿಟ್ರೆ ಶುರು ಮಾಡ್ತೀನಿ ನಮ್ಮ ಕರೆಕ್ಟ್ ಹದಿನೆಂಟು ಕೊರೋನಾ ಹೊತ್ತು ಹತ್ತೊಂಬತ್ತು ವ್ಯಾಕ್ಸಿನ್ ಮತ್ತೆ ನೀಡಿ ಇತ್ತೆ ಕೆಲವು ಮೂಲು ಜಾಗೆ ಬಿಟ್ರೆ ಶುರು ಮಾಡ್ತೇವೆ. ನಾನು ನೆಕ್ಸ್ಟ್ ಒಂಜ ಮರಳು ಬತ್ತದು ಪ್ಲಾಸ್ಟಿಕ್ the Bisleri ಬಾಟ್ಲಿಲ್ಲ ಗೋಣಿಡು ತುಂಬ ಹಾಯ್ ಹೋಯ್ ಬೊಬ್ಬೆ ಆಡೊಂದು ಪೋಯರೊಂಡ ಗಂಟೆ ಬೇಣ ಶುರು ಆಪುಂಡ ಏರೇ ಗೊತ್ತು ಮುರಿದು ಬಿದ್ದ ಮದುವೆ ಆಲೋಚನೆ ಮಲ್ತು ನೋಡು ನಮ್ಮ ಇಂಚಲ ಒಂಜಿ ಅಪ್ಪ ಅಮ್ಮನ ಗೊಬ್ಬವಣೆ ಕಣ ನೀರು ಪಾಡ್ಪವಣೆ ಪಂಡ ಏತ್ ಸಮಯ ಓ ಐಕೆ ಬೋಣ ಪುಣೆ ನನ್ನ ಬೋಡಾಯಿನ ಹೊಂದಾಣಿಕೆಯನ್ನು ಕಲ್ಪಾವಡು ಜೋಕ್ಲಿಗೆ ಒಂದದು ಬೋಪಣೆ ಇಂಚ ಅಂದ್ ಕಲ್ಪಾವಡತ್ತಂದೆ ಬಜಿ ಇತ್ತೆ ಮದ್ಮೆ ಅಲ್ತ ಕೊರೋನಾ ಗಣೆ ಅನ್ಪಿ ರಾಜಿನವಲ ಮೂಲುಂಡು ನಿಕ್ಕು ಬೋಡಾಯಿನತ್ತು ಪೋಣ ಗಣೆ ರಿಟರ್ನ್ ಟಿಕೆಟ್ ಮಲ್ತಂಡ ಬೊಕ ದಾಯ್ತ ಅಂತಾರೆ.